ಆವಲಕೊಂಡರಾಯ ಸ್ವಾಮಿ ಸ್ಥಳ ಪುರಾಣವನ್ನು ನಮ್ಮ ಸ್ವಾಮಿಗಳು ಭಕ್ತಿ ಶ್ರದ್ಧೆಯಿಂದ ಹೇಳುತ್ತಾರೆ.
ಅವಾಗೆಲ್ಲ ನಡ್ಕೊಂಡ್ ನಡ್ಕೊಂಡ್ ಬರ್ತಿದ್ವು.
ನಮ್ಮ ಬಾಲಾಜಿ ಸ್ವಾಮಿಗಳು.
ಫಸ್ಟ್ ನಾವು ತಿಳ್ಕೊಬೇಕಾಗಿರೋ ಈ ಒಂದು ಕ್ಷೇತ್ರಕ್ಕೆ ಆವಳ ಬೆಟ್ಟ ಯಾಕೆ ಹೆಸರು ಬಂದಿದಂತ. ಸ್ವಾಮಿ ಫಸ್ಟು ಇಲ್ಲಿಂದ ಸ್ವಾಮಿ ಹೆದರಬೆಟ್ಟಕ್ಕೆ ಹೋಗ್ತಾರೆ. ಹೆದರಬೆಟ್ಟಕ್ಕೆ ಹೋಗಿದ ತಕ್ಷಣ ಅಲ್ಲಿ ಸ್ವಾಮಿ ರಾಕ್ಷಸ ಸಂಹಾರ ಮಾಡ್ತಾರೆ. ರಾಕ್ಷಸ ಸಂಹಾರ ಮಾಡಿದ ತಕ್ಷಣ ಇಲ್ಲಿ ನನಗೆ ಕ್ಷೇತ್ರವಿಲ್ಲ ಅಂದ್ಬಿಟ್ಟು ಮತ್ತೆ ಸ್ವಾಮಿ ಹಿಂದೆ ಬೆಟ್ಟಕ್ಕೆ ಬರ್ತಾರೆ. ಹಿಂದೆ ಬೆಟ್ಟಕ್ಕೆ ಬಂದಿದ ತಕ್ಷಣ ಅಲ್ಲಿ ನವಿಲುಕೊಂಡ ಅಂತ ಹೆಸರು. ಸ್ವಾಮಿ ಅಲ್ಲಿ ಹೋಗಿದ ತಕ್ಷಣ ನವಿಲುಗಳೆಲ್ಲ ಎದ್ದು ನಾಟ್ಯ ಮಾಡೋ ಸ್ಟಾರ್ಟ್ ಮಾಡುತ್ತೆ. ಇಲ್ಲಿ ನನಗೆ ಕ್ಷೇತ್ರವಿಲ್ಲ ಅಂದ್ಬಿಟ್ಟು ಮತ್ತೆ ಈ ಒಂದು ಕ್ಷೇತ್ರದಲ್ಲಿ ಸ್ವಾಮಿಯ ಎರಡನೇ ಹೆಂಡತಿ ಚಂಚಲಕ್ಷ್ಮಿ ಇರ್ತಾರೆ. ಸ್ವಾಮಿಯ ಎದುರುಗಡೆ ಇದಾರಲ್ಲ, ಅವರೇ ಚಂಚಲಕ್ಷ್ಮಿ.
ಅದೇ. ಚಂಚಲಕ್ಷ್ಮಿ.
ಈ ಒಂದು ಕ್ಷೇತ್ರಕ್ಕೆ ಬಂದಿದ ತಕ್ಷಣ ಸ್ವಾಮಿ ಚಂಚಲಕ್ಷ್ಮಿನ ಮದ್ವೆ ಆಗ್ತಾರೆ. ಮದ್ವೆ ಆಗಿದ ತಕ್ಷಣವೇ ಹಸು ಬಂದು ಹಾಲು ಕೊಡುತ್ತೆ. ಅದಕ್ಕೆ ಈ ಒಂದು ಕ್ಷೇತ್ರಕ್ಕೆ ಆವಳ ಬೆಟ್ಟ ಅಂತ ಹೆಸರು. ಮತ್ತೆ ನಾವು ಸಂಸ್ಕೃತದಲ್ಲಿ ಧೇನಗಿರಿ ಬೆಟ್ಟ ಅಂತ ಕರಿತೀವಿ, ತೆಲುಗುನಲ್ಲಿ ಆವಳಕೊಂಡ ಅಂತ ಕರಿತೀವಿ, ಕನ್ನಡದಲ್ಲಿ ಹಸುಗಳ ಬೆಟ್ಟ ಅಂತ ಕರಿತೀವಿ. ಮತ್ತೆ ಈ ಒಂದು ಕ್ಷೇತ್ರಕ್ಕೆ ಬಂದು ಸ್ವಾಮಿ ಚಂಚಲಕ್ಷ್ಮಿನ ಮದ್ವೆ ಆಗ್ತಾರೆ. ಮದ್ವೆ ಆಗಿದ ತಕ್ಷಣವೇ ಅಮೃತವಲ್ಲಿಗೆ ಕೋಪ ಬಂದ್ಬಿಡುತ್ತೆ. ನೀನ್ ನನ್ನ ಬಿಟ್ಟು ಚಂಚಲಕ್ಷ್ಮಿನ ಮದ್ವೆ ಆಗ್ಬಿಟ್ಟಿದ್ಯಾ ಅಂದ್ಬಿಟ್ಟು ಕೋಪ ಮಾಡ್ಕೊಂಡು ಈ ಕಡೆ ಮೇಲೆ ಹೊಟ್ಟೋಗ್ತಾ ಇರ್ತಾರೆ. ಇಲ್ಲಿ ಫಸ್ಟ್ ಸೊರಂಗ ಐತೆ, ಇವಾಗ ಮುಚ್ಚಿಬಿಟ್ಟಿದ್ದಾರೆ.
ಅಲ್ಲಿ.
ಮೇಲೆ ಹೊಟ್ಟೋಗ್ತಾ ಇರ್ತಾರೆ. ಮೇಲೆ ಹೋಗಿರುವಂತ ರಭಸಕ್ಕೆ ಒಂದು ಬಂಡೆನೇ ಸೀಲ್ ಬೀಳುತ್ತೆ.
ಮೇಲೆ.
ಮೇಲೆ ಹೋಗ್ತಾ ಇರ್ತಾರೆ ಅಮ್ಮನವರು. ಮೇಲೆ ಹೋಗಿರುವಂತ ರಭಸಕ್ಕೆ ಒಂದು ಬಂಡೆನೇ ಸೀಲ್ ಬೀಳುತ್ತೆ. ಮೇಲೆ ಹೋಗ್ತಾ ಇರ್ತಾರೆ, ಸ್ವಾಮಿ ನಿಲ್ಲು ಅಂತಾರೆ. ನಿಂತಿರುವಂತ ಸ್ಥಳನೇ ಮೇಲೆ ಮಹಾಲಕ್ಷ್ಮಿ ದೇವಸ್ಥಾನ ಇದೆ.
ಹೌದೌದು.
ಚಂಚಲಕ್ಷ್ಮಿ ಯಾರು ಅಲ್ಲಮ್ಮ, ನಿನ್ನ ಎರಡನೇ ಸ್ವರೂಪ ಅಂದಿದ ತಕ್ಷಣ ಅಮ್ಮನವರು ಜ್ಞಾನೋದಯ ಆಗಿ ಮೇಲೆ ನಿಂತು ಬಿಡ್ತಾರೆ. ಮತ್ತೆ ಪಕ್ಕದಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಬಂಡೆ ಮೇಲೆ ಉದ್ಭವ ಆಗಿರುವಂತ ಆಂಜನೇಯ ಸ್ವಾಮಿ. ಈ ಒಂದು ಕ್ಷೇತ್ರಕ್ಕೆ ಪಾಲಕರು ಆಂಜನೇಯ ಸ್ವಾಮಿ. ಮತ್ತೆ ಇದು ಪೂರ್ತಿ ಹುತ್ತ. ಇದು ನಾವು ಏನ್ ನೋಡ್ತಾ ಇದೀವಿ, ಇದು ಪೂರ್ತಿ ಹುತ್ತ. ಹುತ್ತದ ಮೇಲೆ ಇವರು ಉದ್ಭವ ನಾರಸಿಂಹ ಸ್ವಾಮಿ. ಇವರು ಉದ್ಭವ ನಾರಸಿಂಹಸ್ವಾಮಿ, ಇವರು ಪ್ರತಿಷ್ಠಾಪನ ಮೂರ್ತಿ. ಮತ್ತೆ ಈ ಒಂದು ಕ್ಷೇತ್ರಕ್ಕೆ ಯಾರು ಸ್ವಯಂ ಇಚ್ಛೆಯಿಂದ ಬರೋದಕ್ಕೆ ಸಾಧ್ಯವೇ ಇಲ್ಲ. ನಾನೇ ಬರ್ತೀನಿ ಅಂದ್ರೆ ಕೂಡ ಸ್ವಾಮಿ ಕರ್ಕೊಳ್ಳಲ್ಲ. ಸ್ವಾಮಿ ಒಂದು ಆಜ್ಞೆ ಇರಬೇಕು. ಇಂಥ ವ್ಯಕ್ತಿ ಇಲ್ಲಿ ಬರ್ಬೇಕಂದ್ರೆ ಮಾತ್ರನೇ ಅವ್ರು ಮಾತ್ರ ಬರೋದಕ್ಕೆ ಸಾಧ್ಯ. ಅವರ ಒಂದು ಪಾಪ ಕರ್ಮಗಳು ಕಳೆದಿದ್ರೆ ಮಾತ್ರವೇ ಅವ್ರಿಗೆ ಗರ್ಭಗುಡಿ ಒಳಗಡೆ ಸ್ಪಾದಸ್ಪರ್ಶೆ, ಇಲ್ಲ ಅಂದ್ರೆ ಅವ್ರಿಗೆ ಸ್ಪಾದಸ್ಪರ್ಶನೇ ಇಲ್ಲ. ನೀವು ಬೇರೆ ದೇವಸ್ಥಾನದಲ್ಲೆಲ್ಲ ನೋಡ್ಬೋದು, ಗರ್ಭಗುಡಿ ಒಳಗಡೆ ಎಲ್ಲೂ ಪ್ರವೇಶ ಇರಲ್ಲ.
ಹೌದೌದು.
ಈ ಒಂದು ಕ್ಷೇತ್ರದಲ್ಲಿ ಮಾತ್ರ ಗರ್ಭಗುಡಿ ಒಳಗಡೆ ಪ್ರವೇಶ. ಯಾರಿಗಾದ್ರೂ ನವಗ್ರಹ ದೋಷದಲ್ಲಿ ಅವ್ರಿಗೆ ನೀಚ ಸ್ಥಾನದಲ್ಲಿದ್ರೆ ಸ್ವಾಮಿನ ಮೂರು ಪ್ರದಕ್ಷಿಣೆ ಹಾಕಿದ ತಕ್ಷಣವೇ ಅವ್ರಿಗೆ ಉನ್ನತ ಸ್ಥಾನ ಪ್ರಾಪ್ತಿ ಮಾಡಿಕೊಡುತ್ತೆ ಈ ಒಂದು ಕ್ಷೇತ್ರ. ಮತ್ತೆ ಯಾರಿಗಾದ್ರೂ ತುಂಬಾ ಕೋಪ ಇದ್ರೆ ಚಂಚಲಕ್ಷ್ಮಿನ ಮುಟ್ಟಿ ನಮಸ್ಕಾರ ಮಾಡ್ಕೊಂಡ್ರೆ ಅವ್ರಿಗೆ ತಕ್ಷಣ ಕೋಪ ನಿವಾರಣೆ ಆಗುತ್ತೆ.
ಅಲ್ಲಿರೋ ಚಂಚಲಕ್ಷ್ಮಿ.
ಮತ್ತೆ ಇಲ್ಲಿ ಸ್ವಾಮಿಗೆ ಹಾಲಂದ್ರೆ ತುಂಬಾ ಇಷ್ಟ. ನಿಮ್ಮ ಮನಸ್ಸಿನಲ್ಲಿ ಏನಾದ್ರೂ ಬೇಡಿಕೊಂಡು ಆ ಕಾರ್ಯ ಆದ ನಂತರ ಸ್ವಾಮಿಗೆ ಇಲ್ಲಿ ಹಾಲನ್ನು ತಗೊಂಬಂದು ಸಮರ್ಪಣೆ ಮಾಡಿದ್ರೆ ಎಲ್ಲ ಒಳ್ಳೇದಾಗುತ್ತೆ ಅಂತ ಈ ಒಂದು ಕ್ಷೇತ್ರದ ಮಹಿಮೆ. ಸ್ವಸ್ತಿ.
ತಮ್ಮ ಹೆಸರು ಹೇಳ್ಬಿಟ್ರಿ ಹಿಂಗೆ.
ಬಾಲಾಜಿ ಅಂತ.
ಇಲ್ಲಿನ ಅರ್ಚಕರು, ಇಲ್ಲಿನ ಪ್ರಧಾನ ಅರ್ಚಕರು.
ಇಲ್ಲ ಇಲ್ಲ, ಪ್ರಧಾನ ಅರ್ಚಕರು ಬೇರೆ.
ಸಹ ಅರ್ಚಕರು. ಸರಿ, ಓಕೆ, ಧನ್ಯವಾದಗಳು ಸ್ವಾಮಿ, ನಮಸ್ಕಾರ.